ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 10. ಇದನ್ನು ನೀವು ತಗೊಂಡ್ರೆ ನಾನು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ. ಇದೇನು, ಇದರೊಳಗೆ ಏನಿದೆ? ಕೇಳಿದಳು ರಿಧಿ. ನೀವೇ ನೋಡಿ, ಇವತ್ತು ನಿಮ್ಮ ಕೆಲಸ ಮುಗಿಸಿಕೊಂಡು ಬರುವುದು, don't worry. ಅವಳ ಕಣ್ಣೀರನ್ನು ತನ್ನ ತೋರುಬೆರಳಿನಿಂದ ಒರೆಸಿ ಅಲ್ಲಿಂದ ಹೊರಟ ಪೂರ್ವಾಂಕ್. ಇಲ್ಲಿಯವರೆಗೆ. ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಎಂದು ಹೋದ ಪರೀಕ್ಷಿತ್ ಪೊಲೀಸ್ ಸ್ಟೇಷನ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾನೆ. ಅಲ್ಲಿಂದ ತಂಗಿಗೆ ಕರೆ ಮಾಡಿ ಪೂರ್ವಾಂಕ್ನನ್ನ ಮೀಟ್ ಮಾಡಲು ಹೇಳುತ್ತಾನೆ. ರಿಧಿ ಆ ರಾತ್ರಿ ಪೂರ್ವಾಂಕ್ನ ರೂಮಿಗೆ ಒಂಟಿಯಾಗಿ ಭಯದಿಂದಲೇ ತೆರಳುತ್ತಿದ್ದಾಳೆ. ಮುಂದುವರಿದ ಭಾಗ. ಇನ್ನು ಮುಂದೆ ಪೂರ್ವಾಂಕ್ ಬಳಿ ಹೋಗಲೇಬಾರದು ಎಂದು ನಿರ್ಧರಿಸಿಕೊಂಡಿದ್ದಳು ರಿಧಿ. ಆದರೆ ಆ ನಿರ್ಧಾರ ಹೆಚ್ಚು ಸಮಯ ಉಳಿಯಲಿಲ್ಲ. ಮತ್ತೆ ಅವನ ಬಳಿ ಹೋಗಲೇಬೇಕಾಗಿ ಬಂತು. ಮೊದಲು ಮನೆ ಬಾಗಿಲು ಹೊರಗಿನಿಂದ ಲಾಕ್ ಮಾಡಿಕೊಂಡಳು. ಬಳಿಕ ತನ್ನ ಸೆಲ್ ಫೋನ್ನ ಬೆಳಕಿನ ಸಹಾಯದಿಂದ ಮಹಡಿಯೇರಿದಳು. ಅಲ್ಲಿ ಬರೀ ಕತ್ತಲು. ಪೂರ್ವಾಂಕ್ ಇದ್ದಾನಾ ಇಲ್ಲವಾ ಗೊತ್ತಾಗುತ್ತಿಲ್ಲ ಅವಳಿಗೆ. ಆದರೆ ಅವನ ವಾಹನಗಳೆರಡೂ ಹೊರಗಿದ್ದುದನ್ನು ಅವಳಾಗಲೇ ನೋಡಿದ್ದಳು. ಅಥವಾ ಮಲಗಿಬಿಟ್ಟನೇನೋ? ನೋಡಲು ರೂಮ್ನ ಬಾಗಿಲು ತೆರೆದೇ ಇತ್ತು. ಸದ್ಯ ಮಲಗಿದರೆ ಎಬ್ಬಿಸುವುದು ಕಷ್ಟ. ಅವನನ್ನು ಕರೆಯಬೇಕೆಂದು ರೂಮಿನ ಡೋರ್ನ ಬಾಗಿಲ ಬಳಿ ಬಂದಿದ್ದಳು. ಅಷ್ಟರಲ್ಲಿ ಯಾರೋ ಅವಳ ಸಮೀಪ ಬಂದಂತಾಯಿತು. ಮೊದಲೇ ಭಯದಿಂದಲೇ ಬಂದಿದ್ದಳು. ತನ್ನ ಪಕ್ಕದಲ್ಲಿ ಯಾರೋ ಬಂದಂತಾದಾಗ ಭಯ, ಆತಂಕದಿಂದ ಗಟ್ಟಿಯಾಗಿ ಕಿರುಚಿಬಿಟ್ಟಿದ್ದಳು ರಿಧಿ. ಅವನಿಂದು ತುಂಬಾ ಬೇಸರಗೊಂಡಿದ್ದನಲ್ಲ. ತನ್ನ ಸೆಲ್ ಫೋನನ್ನು ಸೈಲೆಂಟ್ ಮೋಡ್ಗೆ ಹಾಕಿದ್ದ. ಪಲ್ಲವಿ ಅವರು ಊಟಕ್ಕೆ ಎರಡೆರಡು ಬಾರಿ ಕರೆದ ಬಳಿಕ ಬಂದು ಊಟ ಮಾಡಿ ಹೋಗಿದ್ದ. ಅವನ ಮನಸ್ಸು ಪೂರ್ತಿ ಆ ಡ್ರೆಸ್ ಸುತ್ತವೇ ಸುತ್ತುತ್ತಿತ್ತು. ಆ ಡ್ರೆಸ್ನ ಅವಸ್ಥೆಯನ್ನು ನೋಡಿ ಅಳುತ್ತಾ ಓಡಿದ ರಿಧಿಯ ಮುಖವೇ ಅವನ ಕಣ್ಣ ಮುಂದೆ ಮತ್ತೆ ಮತ್ತೆ ಬರುತ್ತಿತ್ತು. ಪಾಪದ ಹುಡುಗಿ ಇವತ್ತು ತುಂಬಾ ನೊಂದುಕೊಂಡಿದ್ದಾಳೆ. ಅವಳು ಆಗ ಕಣ್ಣೀರು ಹಾಕುತ್ತಾ ಹೋಗಬೇಕಾದರೆ ಅವಳನ್ನು ತಡೆದು ಅಪ್ಪಿ ಮುದ್ದಿಸುವ ಬಯಕೆಯಾಗಿತ್ತು ಪೂರ್ವಾಂಕ್ಗೆ. ಆದರೆ ತಾನು ಹಾಗೆ ಮಾಡಿದರೆ ಅವಳು ತಪ್ಪು ತಿಳಿದುಕೊಳ್ಳುತ್ತಾಳೆ. ಬಲವಂತದಿಂದ ತನ್ನ ಆಸೆಯನ್ನು ಹತ್ತಿಕ್ಕಿಕೊಂಡಿದ್ದ. ಅವಳು ತನ್ನಿಂದ ಅಂತರವನ್ನು ಕಾದುಕೊಳ್ಳುತ್ತಿದ್ದಾಳೆ ಎಂದು ಮನವರಿಕೆಯಾಗಿತ್ತು ಪೂರ್ವಾಂಕ್ಗೆ. ಇಂತಹ ವಿಷಯಗಳಲ್ಲಿ ಎಂದೂ ಬಲವಂತ ಮಾಡಬಾರದು. ಅವನು ಯೋಚಿಸುತ್ತಾ ಟೆರೇಸ್ನಲ್ಲಿ ಹೊರಗಿನ ಕತ್ತಲನ್ನು ನೋಡುತ್ತಾ ನಿಂತಿದ್ದ. ಅಷ್ಟರಲ್ಲಿ ಯಾರೋ ಮಹಡಿಯೇರಿ ಬರುತ್ತಿರುವಂತೆ ಭಾಸವಾಗಿತ್ತು ಅವನಿಗೆ. ಆದರೆ ನೋಡಲು ಹೋಗುವ ಉತ್ಸಾಹವಿರಲಿಲ್ಲ. ಪರೀಕ್ಷಿತ್ ಮಲಗಲು ಬಂದಿರಬಹುದು ಎಂದುಕೊಂಡಿದ್ದ ಪೂರ್ವಾಂಕ್. ಮೇಲೆ ಬಂದವರು ಮಾತಾಡದೇ ಇದ್ದಿದ್ದರಿಂದ ಅವನು ನಿಂತಲ್ಲಿಂದ ತಿರುಗಿದ್ದ. ನೋಡಿದರೆ ಸೆಲ್ ಫೋನಿನ ಬೆಳಕು ಬೀರಿ ನಿಂತಿರುವ ರಿಧಿಯನ್ನು ಕಂಡ. ಅವಳು ಗಾಬರಿಯಲ್ಲಿದ್ದುದರಿಂದ ರೂಮ್ನ ಒಳಭಾಗವನ್ನೇ ನೋಡುತ್ತಿದ್ದಳು ಹೊರತು ಮಬ್ಬುಗತ್ತಲಲ್ಲಿ ಹೊರಗಿದ್ದ ಪೂರ್ವಾಂಕ್ನನ್ನು ಅವಳು ಗಮನಿಸಿರಲೇ ಇಲ್ಲ. ಅಷ್ಟರಲ್ಲಿ ಅವನು ಅವಳ ಅತ್ಯಂತ ಸಮೀಪ ಬಂದಾಗಿತ್ತು. ಈ ಕತ್ತಲಲ್ಲಿ ಹುಡುಗಿ ಒಂಟಿಯಾಗಿ ಇಲ್ಲಿ ಬರಬೇಕಾದರೆ? ತನ್ನನ್ನು ಹುಡುಕಿಕೊಂಡು ಬಂದಿದ್ದಾಳಾ? ಯಾಕಾಗಿ ಬಂದಿದ್ದಾಳೆ?
ಅಷ್ಟರಲ್ಲಿ ರಿಧಿ ಕಿರುಚಿಬಿಟ್ಟಿದ್ದಳು. ಅಷ್ಟು ಭಯ ಇರುವವರು ಇಲ್ಲಿಗ್ಯಾಕೆ ಬಂದ್ರಿ? ಅದೂ ಒಂಟಿಯಾಗಿ, ಇಷ್ಟೊತ್ನಲ್ಲಿ? ನಿಮ್ಮಂಥವರು ಮನೆಯಿಂದ ಹೊರಗೆ ಬರ್ಬಾರ್ದು. ಅವಳಿಗೀಗ ಅವನ ಪ್ರಶ್ನೆಗಳಿಗೆ ಉತ್ತರಿಸುವ ವ್ಯವಧಾನವಿರಲಿಲ್ಲ. ಅವನಿಂದ ಸಹಾಯ ಬೇಕಾಗಿತ್ತಲ್ಲ. ಅದು. ನನ್ನ ಅಣ್ಣ ಪರೀಕ್ಷಿತ್ ಏನೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನಂತೆ. ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾನಂತೆ. ನೀವು ನಿಮ್ಮ ಸೆಲ್ ಫೋನ್ ತೆಗೆಯದ್ದಕ್ಕೆ ನನ್ನತ್ರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕೆ ಹೇಳಿದ. ಅವನಿಗೆ ಕರೆ ಮಾಡ್ತೀನಿ ಎಂದು ಪೂರ್ವಾಂಕ್ ಬಳಿ ಹೇಳಿದಳು ರಿಧಿ. ಯಾಕಂತೆ? ಏನ್ಮಾಡ್ಕೊಂಡಿದ್ದಾನೆ? ಅವನು ಆಶ್ಚರ್ಯದಿಂದ ಕೇಳಿದ. ಗೊತ್ತಿಲ್ಲ, ನಂಗೇನೂ ಹೇಳಿಲ್ಲ ಉತ್ತರಿಸಿದಳು ರಿಧಿ. ತನ್ನ ಸೆಲ್ ಫೋನಿಂದ ಪರೀಕ್ಷಿತ್ಗೆ ಕರೆ ಮಾಡಿ ಅವನು ಅತ್ತರಿಂದ ಕರೆ ಸ್ವೀಕರಿಸುತ್ತಲೇ, ಅಣ್ಣ ಮಾತಾಡು, ಅವರ ಕೈಯಲ್ಲಿ ಕೊಡ್ತೀನಿ ಎಂದು ಹೇಳುತ್ತಾ ತನ್ನ ಸೆಲ್ ಫೋನನ್ನು ಪೂರ್ವಾಂಕ್ನ ಕೈಗಿತ್ತಳು ರಿಧಿ. ಬಳಿಕ ಹೇಳಿದಳು, ಅಣ್ಣ ಲೈನಲ್ಲಿದ್ದಾನೆ. ಅವನು ತುಂಬಾ ಕಷ್ಟದಲ್ಲಿದ್ದಾನಂತೆ. ಪರೀಕ್ಷಿತ್ಗೆ ವಿಷಯ ತಂಗೀಗೆ ತಿಳಿಯುವುದು ಇಷ್ಟವಿರಲಿಲ್ಲ. ತಂಗಿಯನ್ನು ಇಲ್ಲಿಂದ ಹೇಗಾದರೂ ಸಾಗಹಾಕಬೇಕು. ಅದಕ್ಕಾಗಿ ಅವನು ಪೂರ್ವಾಂಕ್ ಬಳಿ ಹೇಳಿದ, ರಿಧಿ ಫೋನ್ ಅವಳಿಗೆ ಕೊಟ್ಬಿಟ್ಟು ಅವಳನ್ನ ಇಲ್ಲಿಂದ ಕಳಿಸಿ, ನಿಮ್ಮ ಸೆಲ್ ಫೋನಿಂದ ಕರೆ ಮಾಡಿ. ಪೂರ್ವಾಂಕ್ ಈಗ ಯೋಚಿಸುತ್ತಿದ್ದಾನೆ. ಪಾಪದ ಹುಡುಗಿಯನ್ನು ತನ್ನ ಸಹಾಯಕ್ಕಾಗಿ ಇಲ್ಲಿ ತನಕ ಕಳಿಸಿದ್ದಾನೆ ಪರೀಕ್ಷಿತ್. ಅವಳಿಗೆ ವಿಷಯ ತಿಳಿಯಬಾರದು. ಅವಳಿಗೆ ಮಾತ್ರವಲ್ಲ, ಮನೆಯವರಾರಿಗೂ ವಿಷಯ ತಿಳಿಯಬಾರದು ಎಂದು ಮುಚ್ಚಿಡುವ ಪ್ರಯತ್ನವನ್ನು ಮಾಡುತ್ತಿದ್ದಾನೆ ಪರೀಕ್ಷಿತ್. ಅಂದರೆ ಇವನೇನೋ ತಪ್ಪು ಮಾಡಿದ್ದಾನೆ ಎನಿಸಿತು. ಅದಕ್ಕಾಗಿ ಬೇಕೆಂದೇ ಹೇಳಿದ. ನನ್ನ ಸೆಲ್ ಫೋನಲ್ಲಿ ಚಾರ್ಜ್ ಇಲ್ಲ. ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಅರ್ಜೆಂಟ್ ಇದ್ರೆ ಈಗ್ಲೇ ಮಾತಾಡಿ. ಇಲ್ಲಾಂದ್ರೆ ನನ್ನ ಸೆಲ್ ಫೋನ್ ಚಾರ್ಜ್ ಆದ್ಮೇಲೆ ಕಾಲ್ ಮಾಡ್ತೀನಿ. ಒಂದೈದು ನಿಮಿಷ ಆಗುತ್ತೆ. ಅದು ರಿಧಿ ಅಲ್ಲೇ ಇದ್ದಾಳಾ? ಅವಳನ್ನ ಮನೆಗೆ ಹೋಗೋಕೆ ಹೇಳಿ ಹೇಳಿದ ಪರೀಕ್ಷಿತ್. ಅವನು ಒಳಗೆ ಹೋಗಿ ದೀಪ ಬೆಳಗಿದ. ಆಯ್ತು, ಒಂದ್ನಿಮಿಷ, ಈಗ ಮತ್ತೆ ಕರೆ ಮಾಡ್ತೀನಿ. ಅವನು ಕರೆ ಸ್ಥಗಿತಗೊಳಿಸಿ ರಿಧಿಗೆ ಹೇಳಿದ, ನಿಮ್ಮಣ್ಣ ಏನೋ ತಪ್ಪು ಮಾಡಿ ಸಿಕ್ಕಾಕೊಂಡಿದ್ದಾರೆ. ನಿಮಗೂ ಸೇರಿದಂತೆ ಮನೆಯಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಮುಚ್ಚಿಡೋಕೆ ಟ್ರೈ ಮಾಡ್ತಿದ್ದಾರೆ. ಇದು ನಂಗೆ ಸರಿ ಕಾಣ್ತಾ ಇಲ್ಲ. ನಿಮ್ಮ ಮುಂದೆ ವಿಷಯ ಏನು ಅಂತ ಬಾಯಿ ಬಿಡೋಕೆ ಮನಸ್ಸಿಲ್ಲ ನಿಮ್ಮಣ್ಣಂಗೆ. ನಿಮ್ಮನ್ನ ಮನೆಗೆ ಕಳಿಸೋಕೆ ಹೇಳ್ತಿದ್ದಾರೆ. ಇತ್ತೀಚೆಗೆ ಒಂದು ತಿಂಗಳಿಂದ ರಾತ್ರಿ ಪಾರ್ಟಿ ಮುಗಿಸ್ಕೊಂಡು ಲೇಟಾಗಿ ಬರೋದು ಮಾಮೂಲು ಮಾಡ್ಕೊಂಡ್ಬಿಟ್ಟಿದ್ರು. ಅವರು ತಪ್ಪು ದಾರಿಗೆ ಹೋಗ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತಿತ್ತು. ಆದರೆ ನಾನು ಹೇಳೋಕೆ ಹೋಗ್ಲಿಲ್ಲ. ನೀವು ಒಳಗೆ ಬಂದು ಇಲ್ಲಿ ಬೆಡ್ಡಲ್ಲಿ ಕೂತ್ಕೊಳ್ಳಿ. ನಾನು ನಿಮ್ಮ ಮುಂದೆನೇ ಕರೆ ಮಾಡ್ತೀನಿ. ಅವರೇನು ಹೇಳ್ತಾರೋ ಕೇಳೋಣ. ರಿಧಿಯ ಬಳಿ ಹಾಗೆಂದು ಬಳಿಕ ಅವನು ಪರೀಕ್ಷಿತ್ಗೆ ಕರೆ ಮಾಡಿದ್ದ. ಹಲೋ ಪರೀಕ್ಷಿತ್, ಈಗ ಹೇಳಿ. ರಿಧಿ ಇಲ್ಲಿಲ್ಲ. ನೀವೀಗ ಸತ್ಯ ಹೇಳ್ಬೇಕು. ನನ್ನಿಂದ ಏನಾದರೂ ಮುಚ್ಚುಮರೆ ಮಾಡಿದ್ರೆ ನನ್ನಿಂದ ಯಾವ ಸಹಾಯನೂ ಸಿಗಲ್ಲ ನಿಮ್ಗೆ ಹೇಳಿದ ಪೂರ್ವಾಂಕ್. ಹೇಳ್ತೀನಿ. ಅದು ನನ್ನ ಫ್ರೆಂಡ್ ಪರ್ವಳದ್ದು ಬರ್ತ್ಡೇ ಪಾರ್ಟಿ ಇತ್ತು. ಪಾರ್ಟೀಲಿ ಸ್ವಲ್ಪ ಡ್ರಿಂಕ್ಸ್ ತಗೊಂಡ್ವಿ. ಪಾರ್ಟಿ ಮುಗಿಸ್ಕೊಂಡು ಹೊರಟು ಎರಡೇ ನಿಮಿಷಕ್ಕೆ ಒಂದು ಆಕ್ಸಿಡೆಂಟ್ ಆಗೋಯ್ತು. ಒಬ್ರಿಗೆ ಗುದ್ಬಿಟ್ಟಿದೀವಿ. ಏಟಾಗಿರೋ ವ್ಯಕ್ತಿನ ಹಾಸ್ಪಿಟಲ್ಗೆ ಸೇರಿಸಿ ಆಗಿದೆ. ಅವರ ಮಗ ಕಂಪ್ಲೇಂಟ್ ಮಾಡ್ತೀನಿ.
ಪೊಲೀಸ್ ಸ್ಟೇಷನ್ನಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತೀನಿ ಅಂತ ಕೂತಿದ್ದಾರೆ. ನಾನಿನ್ನೂ ಸ್ಟೂಡೆಂಟ್ ಅಲ್ವಾ? ಕೇಸ್ ಹಾಕಿದ್ರೆ ನಂಗೆ ಪ್ರಾಬ್ಲಮ್ ಆಗುತ್ತೆ. ಆ ವ್ಯಕ್ತಿ ನಮಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಅವರಿಗೆ ಏನಾದ್ರೂ ದುಡ್ಡು ಕೊಟ್ಟು ಮಾತುಕತೆಯಲ್ಲಿ ಸರಿಹೋಗುತ್ತಾ ನೋಡಿ ಅಂತ ಹೇಳ್ತಿದ್ದಾರೆ. ನಾವೀಗ ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದೀವಿ. ಆದರೆ ಇನ್ಸ್ಪೆಕ್ಟರ್ ಇನ್ನೂ ಬಂದಿಲ್ಲ. ಕಂಪ್ಲೇಂಟ್ ಫೈಲ್ ಮಾಡಿ ಆಗಿಲ್ಲ. ಪ್ಲೀಸ್ ನೀವೀಗ ಬಂದು ನಂಗೆ ಸಹಾಯ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಅವರು 20,000 ರುಪೀಸ್ ಡಿಮಾಂಡ್ ಮಾಡ್ತಿದ್ದಾರೆ. ನನ್ನತ್ರ ದುಡ್ಡಿಲ್ಲ. ಮನೇಲಿ ಗೊತ್ತಾದ್ರೆ ಅಪ್ಪ ನನ್ನ ಚರ್ಮ ಸುಲಿದು ಬಿಡ್ತಾರೆ. ಒಂದು ವೇಳೆ ಅವರು ಸೆಕ್ಷನ್ 185 ಅಂಡರ್ನಲ್ಲಿ ಕೇಸ್ ಹಾಕಿದ್ರೆ 10,000 ರುಪೀಸ್ ಫೈನ್ ಅಥವಾ 6 ತಿಂಗಳು ಸೆರೆವಾಸ ಆಗುತ್ತೆ. ನನ್ನ ಹತ್ರ ದುಡ್ಡಿಲ್ಲ. ನಾನು ಜೈಲಲ್ಲಿ ಕೂತ್ಕೋಬೇಕಾಗುತ್ತೆ. ಪ್ಲೀಸ್ ಪೂರ್ವಾಂಕ್, ನೀವೇ ಏನಾದ್ರೂ ಮಾಡಿ. ಪರೀಕ್ಷಿತ್ ಪೂರ್ವಾಂಕ್ ಬಳಿ ಅಂಗಲಾಚುತ್ತಿದ್ದ. ಪೂರ್ವಾಂಕ್ ತುಂಬಾ ಶ್ರೀಮಂತ. ಅವನ ಬಳಿ ಬೇಕಾದಷ್ಟು ದುಡ್ಡಿದೆ. ಅವನು ಸಹಾಯ ಮಾಡಿದರೆ ಮನೆಯಲ್ಲಿ ಯಾರಿಗೂ ಗೊತ್ತಾಗುವುದಿಲ್ಲ ಎಂಬುದು ಪರೀಕ್ಷಿತ್ನ ಯೋಚನೆಯಾಗಿತ್ತು. ಅವನು ರಿಧಿಯ ಸೆಲ್ ಫೋನ್ನ ಸ್ಪೀಕರ್ ಹಾಕಿದ್ದರಿಂದ ರಿಧಿಗೆ ಎಲ್ಲವೂ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅಣ್ಣನಿಗೊಬ್ಬ ಗರ್ಲ್ ಫ್ರೆಂಡ್ ಕೂಡ ಇದ್ದಾಳೆ ಎಂಬ ವಿಷಯ ರಿಧಿಗೆ ಈಗಲೇ ಗೊತ್ತಾಗಿದ್ದು. ಅಣ್ಣ ಕಷ್ಟದಲ್ಲಿದ್ದಾನೆ. ಆದರೆ ಅವನು ತಪ್ಪು ಮಾಡಿದ್ದಾನೆ ಮಾತ್ರವಲ್ಲ ಮನೆಯವರಿಂದ ಮುಚ್ಚಿಡುತ್ತಿದ್ದಾನೆ. ಇಬ್ಬರೂ ಯೋಚಿಸುತ್ತಿದ್ದರು ಅವರವರದೇ ಧಾಟಿಯಲ್ಲಿ. ತಂದೆ ತಾಯಿ ಕಷ್ಟಪಟ್ಟು ದುಡಿದು ಅವನನ್ನು ವಿದ್ಯಾಭ್ಯಾಸಕ್ಕೆಂದು ಕಳಿಸಿದರೆ ಅವನು ಗೆಳೆಯ ಗೆಳತಿಯರೊಂದಿಗೆ ತಿರುಗುತ್ತಾ ಮಜಾ ಮಾಡುತ್ತಿದ್ದಾನೆ. ಇದು ತಪ್ಪು. ಈಗ ತಾನು ತಂದೆ ತಾಯಿಯರ ಬಳಿ ವಿಷಯ ತಿಳಿಸದಿದ್ದಲ್ಲಿ ಮುಂದೆ ತುಂಬಾ ಕಷ್ಟವನ್ನು ಎದುರಿಸಬೇಕಾಗಿ ಬರಬಹುದು. ಅವನ ತಪ್ಪಲ್ಲಿ ತಾನೂ ಶಾಮೀಲು ಪಡೆದುಕೊಂಡಂತಾಗುವುದಿಲ್ಲವೇ? ತನ್ನ ಅಣ್ಣನ ಭವಿಷ್ಯ ಹಾಳಾಗುವುದಕ್ಕೆ ತಾನೂ ಕಾರಣವಾಗುವುದಿಲ್ಲವೇ? ಇದನ್ನೀಗಲೇ ತಾಯಿಗೆ ತಿಳಿಸಲೇಬೇಕು. ಆಗ ತಾಯಿ ವಿಷಯ ತಿಳಿದ ತಕ್ಷಣ ಏಕೆ ಹೇಳಲಿಲ್ಲ ಎಂದು ಕೇಳಿದರೆ? ಪೂರ್ವಾಂಕ್ ಬಳಿ ಈ ಕತ್ತಲಲ್ಲಿ ರಾತ್ರಿ ಹೊತ್ತು ನೀನು ಒಬ್ಬಳೇ ಏಕೆ ಹೋದೆ ಎಂದು ಕೇಳಿದರೆ ಏನೆಂದು ಉತ್ತರಿಸುವುದು? ಯೋಚಿಸುತ್ತಾ ಇದ್ದಳು ರಿಧಿ. ಪೂರ್ವಾಂಕ್ಗೂ ಒಂದು ಕೆಲಸವಾಗಬೇಕಾಗಿತ್ತು. ಅವನೂ ಅವನದೇ ಧಾಟಿಯಲ್ಲಿ ಯೋಚಿಸುತ್ತಿದ್ದ. ತಾನೀಗ ಈ ಹುಡುಗನಿಗೆ ಸಹಾಯ ಮಾಡದಿದ್ದಲ್ಲಿ ಅವನ ಭವಿಷ್ಯ ಹಾಳಾಗುತ್ತದೆ. ತಾನು ಸಹಾಯ ಮಾಡಿದರೆ ಅವನು ಮತ್ತೆ ಅದೇ ದಾರಿಯಲ್ಲಿ ನಡೆಯುತ್ತಾನೆ. ಫ್ರೆಂಡ್ಸು, ಪಾರ್ಟಿ, ಮೋಜು ಮಸ್ತಿ ಎಂದು ತನ್ನ ಕೈಯಾರೆ ತನ್ನ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ತಾನಾದರೂ ಈ ವಿಷಯವನ್ನು ಅವನ ಮನೆಯವರಿಗೆ ತಿಳಿಸಲೇಬೇಕು. ಪೂರ್ವಾಂಕ್ ವಿಷಯ ತಿಳಿದು ಕೂಡ ಹೊರಡುವಂತೆ ಕಾಣಲಿಲ್ಲ ರಿಧಿಗೆ. ಅಣ್ಣನನ್ನು ಬಿಡಿಸಿಕೊಂಡು ಬಾರದಿದ್ದಲ್ಲಿ ಅವನನ್ನು ಜೈಲಿಗೆ ಕಳಿಸಿದರೆ ಅವನ ಫ್ಯೂಚರ್ ಪೂರ್ತಿ ಹಾಳಾಗಿ ಹೋಗುತ್ತದೆ. ಅವನು ದೀರ್ಘಾಲೋಚನೆಯಲ್ಲಿರುವುದನ್ನು ಕಂಡು ರಿಧಿ ಹೇಳಿದಳು. ಈಗೇನ್ ಮಾಡೋದು? ಅಮ್ಮಂಗೆ ಆಗ್ಲೇ ಅವನ ಮೇಲೆ ಡೌಟ್ ಇದೆ. ಇವತ್ತು ನನ್ನತ್ರ ವಿಚಾರಿಸಿದ್ರು. ಅಮ್ಮಂಗೆ ಹೇಳ್ಲಾ? ಅಮ್ಮನತ್ರ ದುಡ್ಡು ಕೇಳ್ಕೊಂಡು ಬಂದು ಬಿಡಿಸ್ಕೊಂಡು ಬರೋದಾ? ನಂಗೆ ಒಬ್ಳಿಗೇ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ತುಂಬಾ ಭಯ ಆಗುತ್ತೆ. ರಿಧಿ ತುಂಬಾ ಭಯಗೊಂಡಿದ್ದಳು. ಅವಳ ಸ್ವರ ನಡುಗುತ್ತಿತ್ತು. ಕಣ್ಣುಗಳಾಗಲೇ ತುಂಬತೊಡಗಿದ್ದವು.
ಅವಳ ಮಾತಿಗೆ ಪೂರ್ವಾಂಕ್ ಉತ್ತರಿಸಿದ. ಆಂಟಿ ಆಗ್ಲೇ ತಲೆನೋವು ಅಂತ ನನ್ನತ್ರ ಟ್ಯಾಬ್ಲೆಟ್ ತಗೊಂಡ್ರು. ಅವರಿಗೆ ಈಗ್ಲೇ ಹೇಳಿ ಟೆನ್ಷನ್ ಕೊಡೋದು ಬೇಡ. ನೀವು ಇಷ್ಟು ಹೊತ್ತಲ್ಲಿ ಪೊಲೀಸ್ ಸ್ಟೇಷನ್ಗೇನೂ ಬರೋದ್ಬೇಡ. ನಾನು ನಿಮ್ಮ ಅಣ್ಣನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀನಿ. ನಿಮ್ಮಿಂದ ಒಂದು ಕೆಲಸ ಆಗ್ಬೇಕು. ಈಗ ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ನೀವು ಎಸ್ ಅಂತ ಹೇಳಿದ್ರೆ ಸಾಕು. ನಾನು ಈಗ್ಲೇ ನಿಮ್ಮ ಅಣ್ಣನ ಕೆಲಸ ಮಾಡೋಕೆ ಹೊರಡ್ತೀನಿ. ಇಂದು ಪೂರ್ವಾಂಕ್ ತುಂಬಾ ಬೇಸರದಲ್ಲಿದ್ದ. ಗಂಭೀರವಾಗಿದ್ದ. ಯಾವಾಗಿನ ತುಂಟತನ ಅವನ ಕಣ್ಣುಗಳಲ್ಲಿ ಇರಲಿಲ್ಲ. ಬದಲಾಗಿ ಅಲ್ಲಿ ನೋವಿತ್ತು. ತಾನಾಗ ಅವನ ಮೇಲೆ ಹೊರಿಸಿದ ಅಪವಾದಕ್ಕಾಗಿ ಇಷ್ಟು ನೊಂದುಕೊಂಡಿದ್ದಾನಾ? ಅದಕ್ಕಾಗಿ ಅವನು ಅಣ್ಣನಿಗೆ ಸಹಾಯ ಮಾಡಲು ಹಿಂದೇಟು ಹಾಕುತ್ತಿದ್ದಾನಾ? ತಾನವನಿಗೆ ಏನು ಮಾಡಬೇಕು? ಮತ್ತೆ ಗರ್ಲ್ ಫ್ರೆಂಡ್ ಆಗಿ ಆಕ್ಟ್ ಮಾಡಬೇಕು ಅಂತ ಹೇಳುತ್ತಾನಾ? ಅಣ್ಣನ ಪ್ರಾಬ್ಲಮ್ ಸಾಲ್ವ್ ಮಾಡಲು ಹೋಗಿ ತಾನೂ ಇಕ್ಕಟ್ಟಿಗೆ ಸಿಕ್ಕಿಹಾಕಿಕೊಳ್ಳಬಾರದಲ್ಲ ಆತಂಕದಿಂದಲೇ ಅವನತ್ತ ನೋಡಿದಳು ರಿಧಿ. ಅಪವಾದ ಯಾರಿಗೆ ತಪ್ಪಲ್ಲ ಹೇಳಿ? ಸ್ಯಮಂತಕಮಣಿ ವಿಷಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ತಪ್ಪು ಮಾಡದೆ ಅಪವಾದ ಹೊತ್ಕೊಂಡಿದ್ರಲ್ಲ. ತಪ್ಪು ಮಾಡಿ ಅಪವಾದ ಹೊತ್ಕೊಂಡ್ರೆ ಪರವಾಗಿಲ್ಲ. ಯಾವ ತಪ್ಪೂ ಮಾಡದೆ ಅಪವಾದ ಹೊತ್ಕೊಂಡ್ರೆ? ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಇವತ್ತು ನಂಗೆ ಆಗಿರೋದು ಅದುವೇ. ಎಂದು ಹೇಳುತ್ತಾ ಪೂರ್ವಾಂಕ್ ಒಂದು ಕವರನ್ನು ತಂದು ಅವಳ ಕೈಗಿತ್ತ. ಇದನ್ನು ನೀವು ತಗೊಂಡ್ರೆ ನಾನು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ. ಇದೇನು? ಇದರೊಳಗೆ ಏನಿದೆ? ಪ್ಲೀಸ್ ನೀವೇ ಹೇಳಿ. ಅವನಲ್ಲಿ ಕೇಳಿದಳು ರಿಧಿ. ನೀವೇ ನೋಡಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ಆಗಲ್ಲ. ನಾನೀಗ ಪೊಲೀಸ್ ಸ್ಟೇಷನ್ಗೆ ಹೊರಡ್ತಾ ಇದ್ದೀನಿ. ನೀವು ಮನೆಯೊಳಗೆ ಹೋಗಿ ಬಾಗಿಲು ಹಾಕ್ಕೊಂಡು ಕೂತ್ಕೊಳ್ಳಿ. ಇವತ್ತು ನಿಮ್ಮ ಕೆಲಸ ಮುಗಿಸ್ಕೊಂಡೇ ಬರೋದು. Don't worry. ಎಂದು ಹೇಳುತ್ತಾ ಅವಳ ಕಣ್ಣೀರನ್ನು ತನ್ನ ತೋರು ಬೆರಳುಗಳಿಂದ ಒರೆಸಿ ಅಲ್ಲಿಂದ ಹೊರಟ ಪೂರ್ವಾಂಕ್. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ರಿಧಿ ನಿದ್ದೆ ಮಾಡದೆ ತುಂಬಾ ಟೆನ್ಷನ್ನಲ್ಲಿ ಒಂಟಿಯಾಗಿ ಕಾಯುತ್ತಿದ್ದಾಳೆ. ಅಷ್ಟರಲ್ಲಿ ಅವಳ ಸೆಲ್ ಫೋನ್ ಸದ್ದಾಯಿತು. ಪೂರ್ವಾಂಕ್ ಅವಳಿಗೆ ಕರೆ ಮಾಡುತ್ತಿದ್ದ. ನೀವು ಸಮಸ್ಯೆನ ಇಷ್ಟು ಬೇಗ ಪರಿಹರಿಸಿಕೊಂಡು ಬರ್ತೀರಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಅವಳ ಹರ್ಷವೀಗ ಹೇಳತೀರದು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.